Hi friends, welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ನಿಮಗೆ Meesho ದಲ್ಲಿ ಸೀರೆ ಆರ್ಡ್ರ್ ಮಾಡಿದ್ದೆ, ಮತ್ತು ಒಂದು ಬ್ಲೌಸು, ಮತ್ತು ಈ ಥರ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಮಣಿದು ಇವಾಗೆಲ್ಲ ಟ್ರೆಂಡ್ ಇದೆ ಸರ. ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ತರಿಸ್ಕೊಂಡೆ. ಮತ್ತು ಇಷ್ಟು ಕಮ್ಮಿ ರೇಟಲ್ಲಿ ಬಂದಿದೆಯಲ್ಲ ಅಂತ ಅಂದ್ಬಿಟ್ಟು ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಜಸ್ಟು ₹158 ಅಷ್ಟೇನೆ. ನೀವು ಹೊರಗಡೆ ತೊಗೊತೀನಿ ಅಂದರೆ ಒಂದು 300, 400, 500 ಎಲ್ಲ ಇರುತ್ತೆ, ನಾನು ಕೇಳಿದ್ದೀನಿ. ಅದ್ರ ಬದಲು ಇಲ್ಲೇ ನೀವು ಇಷ್ಟು ಕ್ವಾಲಿಟಿ ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ, ನಿಮಗೂ ತೋರಿಸ್ಬೋದು ಮತ್ತು ನಿಮಗೂ ಹೆಲ್ಪ್ ಆಗುತ್ತೆ ತೊಗೊಂಡ್ರೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ಒಂದು 5 ನಿಮಿಷ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ನನಗೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ವೇರ್ ಮಾಡಿ ನೋಡ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಈ ಪ್ರೈಸಲ್ಲಿ ನನಗಂತೂ ತುಂಬಾ ವರ್ತು ಅನ್ನಿಸ್ತು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಇದ್ರ ಲಿಂಕ್ ಬೇಕಾದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಲಿಂಕ್ ಕಳಿಸ್ತೀನಿ ನಿಮ್ಗೂ. ನೋಡಿ, ನನಗಂತೂ ತುಂಬಾ ಇಷ್ಟ ಆಯಿತು, ಇದೊಂದು ತರಿಸ್ಕೊಂಡೆ. ಮತ್ತು ಈ ಬ್ಲೌಸು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದು ನಾನು ಫಸ್ಟು ಈ ಸೀರೆ ನೋಡಿದ್ದು, ನಿಮ್ಗೆ ತೋರಿಸ್ತೀನಿ ರೀ. ನನ್ನ ಹತ್ರ ವೈಟ್ ಕಲರ್ ಯಾವ ಸೀರೆನೂ ಇರಲಿಲ್ಲ ಒಂದೂ, ಅದಕ್ಕೆ ಇದು ನೋಡದೆ ಇಟ್ಲೆ ತುಂಬಾ ಇಷ್ಟ ಆಯಿತು ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ವೈಟಲ್ಲಿ ಯಾವುದೂ ಇಲ್ಲ ಅಂದ್ಬಿಟ್ಟು ಇದು ತಗೊಂಡೆ. ಇದು ಫಸ್ಟು ನಾನು ಬುಕ್ ಮಾಡಿದ್ದು. ಇದಕ್ಕೆ ಬ್ಲೌಸ್ ಬಂದು ಈ ಥರ ಬಂದಿದೆ. ನಾನೇನು ಬ್ಲೌಸು ಸ್ಟಿಚಿಂಗ್ ಮಾಡಿಸೋದಿಲ್ಲ, ಯಾಕೆಂದರೆ ಇದೇ ನನ್ನದು ನಾನು ತೊಗೊಂಡಿದ್ದೀನಲ್ಲ ಅದಕ್ಕೆ. ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಇದ್ರ ಪ್ರೈಸ್ ಬಂತು ನಿಮಗೆ ಹೇಳ್ತೀನಿ ಒಂದು 5 ನಿಮಿಷ. ನೋಡಿ, ಇದ್ರ ಪ್ರೈಸ್ ಬಂದು ₹484. ನೋಡ್ತಾ ಇರ್ಬೋದು. ನನಗೆ ಇಷ್ಟು ಕಲರಲ್ಲಿ ನನ್ಗೆ ಎಲ್ಲ ಕಲರು ಇತ್ತು, ವೈಟ್ ಒಂದು ಇರಲಿಲ್ಲ. ನೀವು ಇದರಲ್ಲಿ ನಮಗೆ 6 ಕಲರ್ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇದಕ್ಕೆ ಈ ಬ್ಲೌಸು ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ತಗೊಂಡೆ. ಮತ್ತು ಇದು ಆರ್ಗೆನ್ಸಾ ಬಟ್ಟೆಯಲ್ಲಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಬ್ಲೌಸು. ನಾವು ಬೇರೆ ಇದು ಸೀರೆಗೂ ಯೂಸ್ ಮಾಡ್ಕೊಬೋದು ಅಂದ್ಬಿಟ್ಟು ಹಿಂದೆ ಬಟನ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಫುಲ್ಲು ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಿದ್ದಾರೆ. ಮತ್ತು ಇದು ಲೆಂತು ನನಗೆ ಒಂದು ಸ್ವಲ್ಪ ಜಾಸ್ತಿ ಇದೆ, ಅದಕ್ಕೆ ಇದು 9 ಇಂಚಾದರೆ ನಂಗೆ ಸಾಕು. ಇದು ಕಟ್ ಮಾಡಿಸ್ಕೊಂಡು ವೇರ್ ಮಾಡಿದಾಗ ನಿಮಗೆ ತೋರಿಸ್ತೀನಿ ಯಾವ ಥರ ಕಾಣುತ್ತೆ ಅಂತ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ನನಗೆ ಇದೇ ಫಸ್ಟು ಟೈಮ್ ತರಿಸ್ಕೊಂಡಿದ್ದು ಬ್ಲೌಸು, ಯಾವ ಥರ ಬರುತ್ತೋ ಏನು ಅಂತ ಅಂದ್ಕೊಂಡೆ. ತುಂಬಾ ಚೆನ್ನಾಗಿ ಬಂದಿದೆ. ಈ ಥರ ಬ್ಲೌಸು ಸ್ವಲ್ಪ ಕಮ್ಮಿ ರೇಟಲ್ಲಿ ಅಂದರೆ ಚೆನ್ನಾಗಿ ಬರಲ್ಲ, ಆದರೆ ಇದು ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೆ ತುಂಬಾ ಮ್ಯಾಚ್ ಆಗುತ್ತೆ. ಏನು ಬ್ಲೌಸು ಸ್ಟಿಚಿಂಗ್ ಮಾಡಿಸ್ಕೊಳ್ಳೋದು ಏನು ಬೇಕಾಗಿಲ್ಲ, ಅದಕ್ಕೆ ಇದು ತೊಗೊಂಡೆ. ಬ್ಲೌಸ್ ಬಂದು ನಿಮಗೆ ಈ ಬ್ಲೌಸ್ ಬಂದು ₹331 ನೋಡ್ತಾ ಇರ್ಬೋದು. ಇದರಲ್ಲೂ ಕಲರ್ ಆಪ್ಷನ್ಸ್ ಇದೆ. ನನಗೆ ಈ ಸೀರೆಗೆ ಇದು ಚೆನ್ನಾಗಿ ಮ್ಯಾಚಿಂಗ್ ಆಗುತ್ತೆ ಅಂದ್ಬಿಟ್ಟು ಇದನ್ನೇ ತೊಗೊಂಡೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ನೆಕ್ಸ್ಟ್ ಬಂದು ಈ ಸೀರೆ ನೋಡ್ತಾ ಇರ್ಬೋದು. ನನ್ನ ಹತ್ರ ಸಿಂಪಲ್ ಇಲ್ಲ ಅಂತ ಅಂದ್ಬಿಟ್ಟು ಇದು ಎರಡು ತೊಗೊಂಡಿದ್ದೀನಿ ಸದ್ಯಕ್ಕೆ. ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಮತ್ತು ಇದು ಈ ಬ್ಲೌಸ್ಗೂ ಮ್ಯಾಚ್ ಆಗುತ್ತೆ ಇದನ್ನು ನೋಡಿ. ಇದ್ರ ಬ್ಲೌಸ್ ಬಂದು ಈ ಥರ ಬಂದಿದೆ. ಇದು ಬ್ಲೌಸ್ ಬಂದಿದೆ ಮತ್ತು ಈ ಥರ ಬಾರ್ಡ್ರ್ ಕೊಟ್ಟಿದ್ದಾರೆ. ಇದು ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಒಂಥರ ಡಿಫ್ರೆಂಟಾಗೈತೆ ಅಂದ್ಬಿಟ್ಟು ತೊಗೊಂಡೆ. ತುಂಬಾ ಚೆನ್ನಾಗಿ ಬಂದಿದೆ ಇದೂ ನೋಡ್ತಾ ಇರ್ಬೋದು. ಈ ಥರ ಫುಲ್ಲು ಲೇಸ್ ಕೊಟ್ಟಿದ್ದಾರೆ ಸ್ಯಾರಿ ಫುಲ್ಲು ಈ ಥರ ನೋಡಿ. ನಿಮ್ಗೆ ಯಾವುದೇ ಸೀರೆ ಆಗಿರ್ಬೋದು ವೇರಿಂಗಲ್ಲೇ ತುಂಬಾ ಚೆನ್ನಾಗಿ ಕಾಣೋದು. ನನಗಂತೂ ಇವೆಲ್ಲ ತುಂಬಾ ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ video. Okay, bye, thank you for watching. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Okay, bye.